ಇವರ ಇಬ್ಬಗೆಯ ನೀತಿ ಯಾವುದಿದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು, ದೇಶ ಅರ್ಥ ಮಾಡ್ಕೋಬೇಕು. ಇಷ್ಟು ದಿನಗಳ ಕಾಲನು ಪಾರ್ಲಿಮೆಂಟ್ ಶುರುವಾದ ದಿನದಿಂದ ಇವತ್ತಿನ ತನಕ ಅವರು ಪ್ರತಿಭಟನೆ ಮಾಡಿದ್ರು, ಸ್ಟಾಪ್ ಎಸ್ ಐ ಆರ್. ಒಂದು ಕಡೆ ರಾಹುಲ್ ಗಾಂಧಿ ಬೆಂಗಳೂರಿಗೆ ಹೋಗಿ ಕೇಳ್ತಾರೆ ವೋಟರ್ ಲಿಸ್ಟ್ ಅಲ್ಲಿ ಪಾರದರ್ಶಕತೆ ಬರಬೇಕು, ಇನ್ನೊಂದ್ ಕಡೆ ಹೇಳ್ತಾರೆ ಎಸ್ ಐ ಆರ್ ಅನ್ನ ಬಂದ್ ಮಾಡಿ. ಏನು ನಿಮ್ದು ಇಬ್ಬಗೆಯ ನೀತಿ? ಇವತ್ತು ಚುನಾವಣಾ ಆಯೋಗ ಮಾಡ್ತಾ ಇರುವುದೇ ದೇಶದಲ್ಲಿರುವಂತಹ ವೋಟರ್ ಲಿಸ್ಟ್ ಅನ್ನ ಪಾರದರ್ಶಕ ಮಾಡುವಂಥದ್ದು. ಎಲ್ಲ ಯಾರ್ಯಾರು ತೀರ್ಕೊಂಡಿದ್ದಾರೆ ಇನ್ನೂ ಅವ್ರ ಹೆಸರಿದೆ, ನಾವು ಹತ್ತಾರು ಬಾರಿ ಬರ್ಕೊಟ್ಟು ಕೂಡ ಅದನ್ನು ಡಿಲೀಟ್ ಮಾಡಲ್ಲ. ನಮ್ದೇ ಜಿಲ್ಲಾಧ್ಯಕ್ಷ ಹರೀಶ್ ಅವರು, ಅವರ ತಂದೆ ತೀರೋಗಿ ನಾಲ್ಕೈದು ವರ್ಷ ಆಯ್ತು, ಹಲವಾರು ಬಾರಿ ನಾವು ಹೇಳಿದ್ವಿ ಅದನ್ನ ಡಿಲೀಟ್ ಮಾಡಿ, ಇವತ್ತಿನ ತನಕ ಮಾಡಿಲ್ಲ. ಇಂಥ ಹಲವಾರು ಉದಾಹರಣೆ ದೇಶದಲ್ಲಿ ಇದೆ. ಅದಕ್ಕಾಗಿ ಈ ವೋಟರ್ ಲಿಸ್ಟ್ ಅನ್ನ ಸಾಫ್ ಮಾಡುವಂಥದ್ದು, ಶುದ್ಧ ಮಾಡುವಂಥದ್ದು ಇವತ್ತು ಚುನಾವಣಾ ಆಯೋಗ ಮಾಡ್ತಾ ಇದೆ. ಒಂದು ಕಡೆ ನೀವು ಪಾರ್ಲಿಮೆಂಟ್ ಅಲ್ಲಿ ಹೇಳ್ತೀರಿ ಸ್ಟಾಪ್ ಎಸ್ ಐ ಆರ್, ಪಾರ್ಲಿಮೆಂಟಿನ ಆಚೆ ಹೇಳ್ತೀರಿ ಮತದಾನ ಪಟ್ಟಿಯಿಂದ ಯಾರನ್ನು ತೆಗಿಬೇಡಿ, ಮತದಾನ ಪಟ್ಟಿ ಚೆನ್ನಾಗಾಗ್ಬೇಕು. ಹೇಗಾಗ್ಬೇಕು ಅಂದ್ರೆ ಎರಡೂ ಮಾತನ್ನ ಆಡುವಂತವ್ರು ನೀವು. ಇವತ್ತೇನೋ ನೀವು ಪಾರ್ಲಿಮೆಂಟಿನ ಒಳಗೊಂದು ಪಾರ್ಲಿಮೆಂಟಿನ ಹೊರಗೊಂದು ಇಬ್ಬಗೆಯ ನೀತಿಯನ್ನ ಅನುಸರಿಸ್ತಾ ಇದ್ದೀರಿ. ಚುನಾವಣಾ ಆಯೋಗಕ್ಕೆ ಹೋದವರು ರಾಹುಲ್ ಗಾಂಧಿಗೆ ಧೈರ್ಯ ಇದ್ದಿದ್ರೆ ನೀವು ಡಿಕ್ಲರೇಷನ್ ಅನ್ನು ಕೂಡ ಕೊಟ್ಟು ಬರ್ಬೇಕು. ಅಲ್ಲಿ ಚರ್ಚೆ ಮಾಡೋದು ಮಾತ್ರ ಅಲ್ಲ, ಚುನಾವಣಾ ಆಯೋಗ ನಿಮ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದೆ, ಡಿಕ್ಲರೇಷನ್ ಕೊಡಿ. ನೀವು ಸತ್ಯ ಅಂತ ಕಂಡು ಹಿಡಿದಿದ್ದೀರಲ್ವಾ? ಮಹದೇವಪುರವನ್ನ ಆರು ತಿಂಗಳಿಂದ ಸ್ಟಡಿ ಮಾಡಿದ್ರಲ್ವಾ? ಆರು ತಿಂಗಳಿಂದ ಸ್ಟಡಿ ಮಾಡಿ ನಮ್ಗೆ ವರದಿಯನ್ನ ಪ್ರೆಸ್ ಮೀಟ್ ಅನ್ನು ಮಾಡಿದ್ರಲ್ಲ, ನೀವು ಡಿಕ್ಲರೇಷನ್ ಕೊಡಿ. ಇದನ್ನು ಕೇಳ್ತಾ ಇದೆ, ಅದನ್ನು ಮಾಡದೆ ಇವತ್ತು ಅಲ್ಲಿಂದ ಓಡಿ ಬರುವಂತ ಕೆಲಸವನ್ನ congress ಮತ್ತು ಅದರ ಇಂಡಿ ಗಠಬಂಧನ ಮಾಡಿದೆ.